ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಬೋರಲು ಮಲಗಿ ಅಥವಾ prone position ಮಾಡ್ತಕ್ಕಂತಹ ವಿಭಿನ್ನ ಯೋಗ ಪ್ರಕಾರಗಳನ್ನು ತೋರಿಸ್ಕೊಡ್ತೀನಿ. ಅದರ ಜೊತೆಗೆ ಉಸಿರಾಟವನ್ನು ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು. ಈಗ ನಾನು ದಂಡ ಭುಜಂಗಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಬನ್ನಿ, ದೇಹ ಮತ್ತು ಮನಸ್ಸಿನ ಸದೃಢತೆ ಮತ್ತು ಸಾಮ್ಯತೆಗೆ ಇದೊಂದು ಪೂರಕವಾದಂಥ ವ್ಯಾಯಾಮ ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ನಿಮ್ಮ ಎರಡು ಕೈಗಳನ್ನು ಎದೆ ಭಾಗದ ತೆಗೆದುಕೊಂಡು ಬಂದು ನಿಮ್ಮ ಗದ್ದವನ್ನು ನೆಲಕ್ಕೆ ಒರಗಿಸ್ಬೇಕು. ಇನ್ಹೇಲ್ ಮಾಡ್ತಾ ದೇಹ ಮೇಲೆ ಎತ್ಕೊಳ್ಳೋಣ. ಎಕ್ಸೇಲ್ ಮಾಡ್ತಾ ದೇಹನ ಕೆಳಗಡೆ ಇಳಿಸೋಣ. ನಿಮ್ಮ ಹಿಪ್ಪು ಮೇಲಿರಲಿ. ಇನ್ಹೇಲ್, ದೇಹ ಮೇಲೆತ್ತಿ. Exhale down. Inhale, exhale. Inhale, ದೇಹ ಜಾರಬಂಡಿ ಆಕೃತಿಯಲ್ಲಿ ನೆಲೆಗೊಳಿಸಿ. Exhale down. Inhale, exhale. ಅದಾದ ನಂತರ ದೇಹವನ್ನು ಸಮಸ್ಥಿತಿಗೆ ತಂದ್ಬಿಡೋಣ. ದೇಹವನ್ನು ಆರಾಮದಾಯಕಗೊಳಿಸ್ಕೊಂಡು ದೇಹವನ್ನು ಸಮಸ್ಥಿತಿಗೆ ಗೊಳಿಸ್ಕೊಳ್ಳೋಣ.
ದಂಡ ಭುಜಂಗಾಸನ ಸ್ಥಿತಿ ನಾನೀಗ ಮಾಡಿದ್ದು. ದಂಡ ಭುಜಂಗಾಸನ ಅಂದರೆ, ದಂಡ ಅಂದರೆ ದೇಹವನ್ನು ಕಠಿಣಗೊಳಿಸೋದು ಹಾಗೂ ವ್ಯವಸ್ಥೆಗಳನ್ನು ಉತ್ತಮ ಮಾಡ್ಕೊಳ್ಳೋದು. ಇದ್ರ ಮಾಡೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸಿನ ಸದೃಢ ಹೆಚ್ಚಾಗುತ್ತೆ ಅಂತ ಹೇಳ್ತಾ, ಯಾರು Peaceful Path Yoga ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ.